ಅಷ್ಟು ವಿ- ವಿಷಯಗಳು ನನಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ನಾನು ತಾತನ ನೋಡಿಲ್ಲ. ಒಂದು, ನಮ್ಮ ತಾತ ತೀರ್ಕೊಂಡಾಗ ನಮ್ಮ ತಂದೆಗೆ he was just about fourteen fifteen years, ಹದಿನಾಲ್ಕು ಹದಿನೈದು ವರ್ಷ. ಸೊ ಕೇಳಿ ತುಂಬಾ ವಿಚಾರಗಳನ್ನ ಕೇಳಿ ತಿಳ್ಕೊಂಡಿರೋದು ತಾತನ ಬಗ್ಗೆ. ಇಲ್ಲಿ ಇವತ್ತಿನ ಸಂದರ್ಭದಲ್ಲಿ ತಾತನ ಒಂದು ಸಾಧನೆ ಅದ್ರ ಬಗ್ಗೆ ಎಲ್ಲ ಮಾತಾಡಾಗಿದೆ. ಅವ್ರು ಯಾವ ರೀತಿಯಾದಂತಹ ಒಂದು ಸಿನಿಮಾಗೆ ಕೊಡುಗೆ ಕೊಟ್ಟಿದ್ದಾರೆ ಇದೆಲ್ಲ ಮಾತಾಡಾಗಿದೆ. ಅದೇ ಒಬ್ಬ ಪ್ರೇಕ್ಷಕನಾಗಿ, ಒಬ್ಬ ಕಾಮನ್ ಮ್ಯಾನ್ ಆಗಿ ಕೆಲವೊಂದು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ. ಬಹಳ ಮುಖ್ಯವಾಗಿ ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಇದು ಇತಿಹಾಸ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋದು ತುಂಬಾ ಕಮ್ಮಿ. ಯಾವುದೇ ವಿಚಾರ ಆಗಿರ್ಬೋದು, ಇವತ್ತು ಈ ಒಂದು ಪ್ರೆಸ್ ಮೀಟ್ ಕೂಡ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ಒಂದು ಇತಿಹಾಸವಾಗಿ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಏನಂದ್ರೆ, ಈ ಸತಿ ಸುಲೋಚನ ಮಾಡ್ಬೇಕಾದ್ರೆ ಇದನ್ನ ಇತಿಹಾಸ ಕ್ರಿಯೇಟ್ ಮಾಡ್ಬೇಕು ಅಂತ ಮಾಡಿದ್ದಲ್ಲ, ಅವರ ಅನಿವಾರ್ಯತೆ, ಅವರ ಕೆಲಸ, ಅವರಿಗಿದ್ದಂತಹ ಒಂದು ಅವ- ಅವಾಗಿನ ಒಂದು ಪ್ರೆಷರ್, ಒಂದು ಸಿನಿಮಾ ಮಾಡ್ಬೇಕು, ನಾಟಕದಿಂದ ಮತ್ತೆ ಅಡ್ವಾನ್ಸ್ ಆಗಿ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿದಂತ ಕೆಲಸ ಇವತ್ತು ಇತಿಹಾಸ ಆಗಿದೆ. ಸೊ ತೊಂಬತ್ತು ವರ್ಷ, ತೊಂಬತ್ತೊಂದು ವರ್ಷ ತುಂಬಿದೆ ಅಂತ ಹೇಳಿದಾಗ ತೊಂಬತ್ತು ವರ್ಷಗಳ ಹಿಂದೆ ಅವರ ಮನಸ್ಸಿನಲ್ಲಿ ಇದು ಈ ರೀತಿಯಾದಂತಹ ಒಂದು ದೊಡ್ಡ ಒಂದು ಸಿನಿಮಾ ಆಗುತ್ತೆ ಅಂತ ಅನ್ಕೊಂಡಿಲ್ಲ. ನಾವ್ ಹೆಂಗೆ ಪ್ರತಿನಿತ್ಯ ನಮ್ಮ ಕೆಲಸದಲ್ಲಿ ನಾವು ತೊಡ್ಕೊ ತೊಡಗಿಸ್ಕೊಂಡಿರ್ತೀವಿ, ಅದೇ ರೀತಿ ಅವ್ರು ಮಾಡಿರ್ಬೋದು. ಆದ್ರೆ ಇತಿಹಾಸ ಹಾಗೂ ಅದರ ಒಂದು ಚರಿತ್ರೆ ಅಂದ್ರೆ ನಾನು ಹೇಳೋದು ಒಂದು ಒಂದು ಕಲ್ಚರಲ್ ಹಿಸ್ಟ್ರಿ, ಒಂದು ಒಂದು ಬೇರೆ ರೀತಿಯಾದಂತಹ ಒಂದು ಇಂಪಾರ್ಟೆನ್ಸ್ ಈ ರೀತಿ ಇಲ್ಲದೆ ಇರುವಂತಹ ದೇಶಗಳು ಯಾವುದು ಉದ್ಧಾರ ಆಗಿಲ್ಲ. ಇವಾಗ ನೋಡಿ, ನಮ್ಮಲ್ಲಿ we have so so much of culture. ಎಷ್ಟು ಅದ್ಭುತವಾದಂತಹ ಒಂದು ಸಿನಿಮಾಗಳು ನೋಡಿದ್ವಿ. ಅಣ್ಣವ್ರದ್ದು ಸಿನಿಮಾಗಳು ಮಯೂರ ಅದು ಇದು ಎಲ್ಲ ನೋಡಿದಾಗ ಮೈ ಜುಮ್ಮನತ್ತೆ. ಆಮೇಲೆ ಆ, ಬಬ್ರುವಾಹನ cinema, what a beautiful cinema, ಎಷ್ಟು ಜನ ಮಾಡಿರೋದು. ನಾನು ಹೇಳೋದೇನು ಅಂದ್ರೆ, ಈ ತರ ಇತಿಹಾಸ ಇರೋದಕ್ಕೋಸ್ಕರ ನಮ್ಮ ಕಲ್ಚರ್ ಇಷ್ಟು ಸ್ಟ್ರಾಂಗ್ ಆಗಿ, ಇಷ್ಟು ಏನಂತಾರೆ, ಇಷ್ಟು ರಿಚ್ ಆಗಿರೋದಕ್ಕೆ ಸಾಧ್ಯ. ಇವಾಗ ನೋಡಿ, ನಮ್ ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗ್ತೀವಿ, ಇವಾಗ ಗ್ರೀಸ್ಗೆ ಹೋಗ್ತೀವಿ, ಇನ್ನೊಂದಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ಇರುವಂತ ಒಂದು ಇತಿಹಾಸವನ್ನ ತಿಳ್ಕೊಂಡ್ ಬರ್ತೀವಿ. ಏ, ಇಲ್ಲಿ ಹಿಂಗಾಗಿತ್ತಂತೆ, ಅಲ್ಲಂಗಾಗಿತ್ತಂತೆ, ಹೋಗಿ ನೋಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಮ್ಮಲ್ಲಿ ಬಹಳ ಕೊರತೆಗಳಿರೋದನ್ನ ನಾವ್ ಯಾವ ತರ ಮುಚ್ಕೋತೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಂದು ವಿಪರ್ಯಾಸ ಏನು ಅಂದ್ರೆ, ನಾನು ಹೇಳೋದೇನು ಅಂದ್ರೆ, ಇವತ್ತು ಸುಬ್ಬಯ್ಯ ನಾಯ್ಡು ಅವರ ಸಾಧನೆ, ಇಡೀ ಸತಿ ಸುಲೋಚನ ತಂಡದ ಸಾಧನೆಯನ್ನ ನಾವು ಇವತ್ತು ಇಲ್ಲಿ ಮೆರೆಸ್ತಾ ಇದೀವಿ, ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಆದ್ರೆ ಇದು ಕೇವಲ ಮೂರನೇ ತಾರೀಕಿಗೆ ಮಾತ್ರ ಸೀಮಿತ ಆಗಿರೋದೇ ಒಂದು ದೊಡ್ಡ ದುರಂತ ಅಂತ ನನ್ನ ಭಾವನೆ. ಏನಂದ್ರೆ ಪ್ರತಿ ವರ್ಷ, ಇವಾಗ ಮುಂದಿನ ವರ್ಷ two thousand twenty six March ಮೂರನೇ ತಾರೀಕು ಮತ್ತಿದೇ ಮಾತು ಮಾತಾಡ್ತೀವಿ, ಇದೇ ಹೇಳ್ತೀವಿ ನಾವು ಫಸ್ಟ್ ಇದು ಅಂತ, ಇದೇ ಸುಬ್ಬಯ್ಯ ನಾಯ್ಡು ಅವರ ಫಸ್ಟ್ ಸಿನಿಮಾ. ಅದನ್ನು ಮೀರಿ ನಾವೇನು ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಅದು ಇತಿಹಾಸ ಹಾಗೇ ಇರುತ್ತೆ. ಬಟ್ ನಾವೊಂದು ಅರ್ಥ ಮಾಡ್ಕೋಬೇಕಾಗಿರೋದು, ಸುಬ್ಬಯ್ಯ ನಾಯ್ಡು ಅವರು ಕೊಟ್ಟಿರುವಂತ ಇಂಥ ಒಂದು ದೊಡ್ಡ ಆ, ಕೊಡುಗೆ ಮುಂದೆ ನಾವು ಅವ್ರಿಗೆ in return as a society ನಾವೇನಾದ್ರೂ ಕೊಟ್ಟಿದೀವಾ, ಒಂದು ಗೌರವ ಕೊಟ್ಟಿದೀವಾ, ಒಂದು ಸ್ಮಾರಕವನ್ನ ಅವ್ರ ಹೆಸರು ಕಟ್ಟಿಸಿದ್ವಾ, ಒಂದು ರಸ್ತೆಗಾಗ್ಲಿ ಒಂದು ಹೆಸರಿಟ್ಟಿದೀವಾ? ಇವಾಗ ಸುಬ್ಬಯ್ಯ ನಾಯ್ಡು ಯಾರು ಅಂದ್ರೆ ದೇವರ ಹೇಳ್ತೀನಿ, ನನ್ನ ನನ್ನ ಮಗ ಹೋಗುವಂತ ಸ್ಕೂಲ್ಗಳಲ್ಲಿ ಅವ್ರಿಗೆ ಹೋಗಿ ಅವನ ನನ್ನ ನನ್ನ ಮಗನಿಗೆ ಗೊತ್ತಿರುತ್ತೆ, ಅವ್ರ ಫ್ರೆಂಡ್ಸ್ ಕೇಳಿದ್ರೆ ಹೆಂಗ್ ಗೊತ್ತಿರುತ್ತೆ?
Isn't this isn't this the rich heritage of our Kannada cinema? ವಿಶ್ವ ಕನ್ನಡ ದಿನಾಚರಣೆ ಅಂತ ಮಾಡ್ತಾ ಇದೀವಿ. ಆದ್ರೆ ವಿಶ್ವ ಕನ್ನಡ ದಿನಾಚರಣೆಯಲ್ಲಿ ದುಡಿದಂತ ಇಷ್ಟು ಮಹನೀಯರಿದ್ರಲ್ಲ, ಅವ್ರಿಗೆ ನಾವ್ ಏನ್ ರಿಟರ್ನ್ ಕೊಟ್ಟಿದೀವಿ? ಬರೀ ಒಂದು ದಿನ ಜ್ಞಾಪಿಸ್ಕೊಳ್ಳೋದ? ಬರೀ ಒಂದು ದಿನ ಮಾತ್ರ ಓ ಅದ್ ಮಾಡಿದಾರೆ, ನೆಕ್ಸ್ಟ್ what? ನಾನು ಹೇಳ್ತಾ ಇದ್ದೀನಿ, ದೊಡ್ಡ ಬಿಗ್ಗೆಸ್ಟ್ ಟ್ರಾಜಿಡಿ ಸತಿ ಸುಲೋಚನ ಮೂರು ಮೂರು ಮೂವತ್ನಾಲ್ಕಕ್ಕೆ ರಿಲೀಸ್ ಆಗಿದ್ದು ಅನ್ನೋದಕ್ಕೆ ದಾಖಲಾತಿ ಎಲ್ಲಾದ್ರೂ ಇದೆಯಾ? ಇದೆಯಾ ನಿಮ್ಮ ಹತ್ರ? ಏಕೈಕ ದಾಖಲೆ ಇರೋದು ನನ್ನ ಮನೆಯಲ್ಲಿರುವಂತಹ ಒಂದು ಫೋಟೋ. ಅದೇ ಫೋಟೋಲಿ ಅದನ್ನ ಅವಾಗ ಹಾಕಿ ಫ್ರೇಮ್ ಹಾಕ್ಸಿರೋದು three three nineteen thirty four ಅನ್ನೋದು ಏಕೈಕ ದಾಖಲೆ sir. Sir there is no other records and ಒಂದು ಪ್ರಿಂಟ್ ಇಲ್ಲ.
ಸಾರಿ, ನಮ್ಮ ಮನೆಯಲ್ಲಿದೆ.
ಇದೆಯಾ? ಓಕೆ, ಪುಣ್ಯಕ್ಕೆ ನೋಡಿ ಇನ್ನೊಂದು ಸಿಕ್ತು ನಮ್ಗೆ.
ವಿತ್ ಫೋಟೋಸ್ ಎಲ್ಲ ನಿಮ್ಮ ತಂದೆ, ನಿಮ್ಮ ತಾತ ಅವ್ರದ್ದು ಎಲ್ಲಾನು ಇದೆ.
ನೋಡಿ, ಸಿ ನಾನು ಹೇಳೋದು ನನಗೆ ಗೊತ್ತಿರಲಿಲ್ಲ ಈ ವಿಷಯ.
ಗ್ರೂಪ್ ಫೋಟೋ ಇದೆ ಸರ್, ಒಂದು ಒಳ್ಳೆ ಗ್ರೂಪ್ ಫೋಟೋ.
ಅದೇ ಸರ್ ನಾನು ಹೇಳಿದ್ದು, ಸಿ ಇವಾಗ ಈ ತರ ಬಹಿರಂಗವಾಗಿ ನಾನು ಧೈರ್ಯ ಮಾಡಿ ಮಾತಾಡಲಿಲ್ಲ ಅಂದ್ರೆ ಈ ತರ ವಿಚಾರಗಳು ಗೊತ್ತಾಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. It might sound why ಇವನು ಯಾಕೆ ಈ ತರ ಮಾತಾಡ್ತಾ ಇದ್ದಾನೆ, ನಾನು ಹೇಳ್ಬೋದು ನಮ್ಮ ತಾತ ಅಷ್ಟು ಗ್ರೇಟು, ಇಷ್ಟು ಮಾಡಿದ್ರು ಅಷ್ಟು ಮಾಡಿದ್ರು, ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೋಬೋದು. ಬಟ್ ನನ್ನ ಪ್ರಕಾರ ನಾನು ಹೇಳೋದು, ಇವತ್ತಿನ ಒಂದು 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 ನಮ್ಮ ಏನಂತಾರೆ ಒಂದು ಮೀಟ್ ಅಂತ ಪೀಸ್ ಪ್ರೆಸ್ ಮೀಟ್ ಅಂತ ಕರಿತೀವೋ ಅಥವಾ ನಾವು ಈ ವಿಶ್ವ ಸಿನಿಮಾ ದಿನಾಚರಣೆಯ ಒಂದು ಸಂಭ್ರಮದ ದಿನ ಅಂತ ಕರಿತೀವೋ, ಇದು ಅಟ್ಲೀಸ್ಟ್ ನಾನು ಹೇಳೋದು it should be a it should be a window that open. ಒಂದೊಂದು ಒಂದೊಂದು ಒಂದು ಒಂದು ರೀತಿಯಾದಂಥ ಒಂದು ನಿಟ್ಟಿನಲ್ಲಿ ನಾವೇನಾದ್ರೂ ಒಂದು ಮಾಡಬೇಕು. ನಮ್ಮ ತಂದೆ ಅವರು ಅವರು ಒಂದು ಹಠ ಮಾಡಿ, ಆ ದೇವೇಗೌಡರು ಅವಾಗ ಚೀಫ್ ಮಿನಿಸ್ಟರ್ ಆಗಿದ್ರು ಸರ್, ಅದು ಹಠ ಮಾಡಿ ಶತಮಾನೋತ್ಸವ ಮಾಡಬೇಕು ಅಂತ ಹೇಳಿ ಸುಬ್ಬಯ್ಯನಾಯ್ಡು ಶತಮಾನೋತ್ಸವ ಮಾಡಿ ಅದು ತುಂಬಾ ಹೋರಾಟ ಮಾಡಿದ್ರು. ಅಂದ್ರೆ ತುಂಬಾ he pursued it very big. ಏನು ಅಂದ್ರೆ ಕನ್ನಡ ಸ್ಟೇಟ್ ಅವಾರ್ಡ್ ಯಾವುದು ಚಿತ್ರರಂಗದಲ್ಲಿ ಕೊಡುವಂತ ಅವಾರ್ಡ್ ಅಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನ ಸುಬ್ಬಯ್ಯನಾಯ್ಡು ಅವಾರ್ಡ್ ಅಂತ ರಿಜಿಸ್ಟರ್ ಮಾಡಿಸಿದ್ರು. ಅದು ಇವತ್ತಿನವರೆಗೂ ಹಾಗೆ ನಡೀತಾ ಇದೆ. It is it is it is going to be permanent. But ನಾನು ಹೇಳೋದು ಈ ತರ ಒಂದು ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರೂ ಸೇರಿ, ನಾನು ಹೇಳೋದು ಹಿರಿಯ ಪತ್ರಕರ್ತರಿದ್ದಾರೆ, ಸ್ನೇಹಿತರಿದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಸೇರಿ I think we should make it as a drive. ಒಂದು ಸ್ಮಾರಕಕ್ಕೆ ಒಂದು ಹೆಸರು ಇಡೋದು ತುಂಬಾ ಮುಖ್ಯ ಆಗುತ್ತೆ. ಅಥವಾ ಒಂದು ರಸ್ತೆಯನ್ನ ನಾವು ಒಂದು ಆ ರಸ್ತೆ ಇಡೋದ್ರಿಂದ ಅಲ್ಲಿ ಅಲ್ಲಿಂದ ಇವಾಗ ಸುಬ್ಬಯ್ಯನಾಯ್ಡು ಮುಖ್ಯ ರಸ್ತೆ ಅಂದ್ರೆ ಸುಬ್ಬಯ್ಯನಾಯ್ಡು ಯಾರು ಅನ್ನೋದು ಶಾಶ್ವತವಾಗಿ ಉಳ್ಕೊಳ್ಳುವಂತ ಒಂದು ಪ್ರಯತ್ನ ಆಗ್ಬೇಕಾಗಿದೆ. So it is not something ಸುಮ್ಮನೆ ಮಾತಾಡಿದ್ವಿ ಬಿಟ್ವಿ ಅನ್ನೋದು ತುಂಬಾ ತುಂಬಾ ಸಭೆಗಳಲ್ಲಿ ಮಾಡ್ಬಿಟ್ಟಿದ್ವಿ ಸರ್, ತುಂಬಾ ಸಭೆಗಳಲ್ಲಿ, ಬಟ್ ಕಾರ್ಯಗತಕ್ಕೆ ಯಾವುದೂ ಬಂದಿಲ್ಲ. ಅದೇ ರೀತಿಯಲ್ಲಿ ಹಲವಾರು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಸಾಧನೆ ಮಾಡಿದ್ರು, ಅವ್ರನ್ನೂ ಮರಿಬಾರ್ದು. ನಾನು ಹೇಳ್ತಾ ಇರೋದು not only about Subbaiah Naidu, it's not about Nageswara Rao, ಆ ರೀತಿಯಲ್ಲ ನಾನು ಹೇಳ್ತಾ ಇರೋದು. ಒಬ್ಬ ಲೋಕೇಶ್ಗೂ ಆಗಿರುವಂತ ಒಂದು ಅನ್ಯಾಯ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದುವರೆಗೂ ಯಾರು ಅದ್ರ ಬಗ್ಗೆ ಮಾತಾಡಿಲ್ಲ. ಇಪ್ಪತ್ತು ವರ್ಷ ಆಗೋಯ್ತು, twenty one years we lost him. ಅದೇ ರೀತಿಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಮಹಾನ್ ಕಲಾವಿದರಿದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ, ಆಮೇಲೆ ಸಂಗೀತಗಾರರಿದ್ದಾರೆ, ಎಷ್ಟು ಜನ ಇದ್ದಾರೆ. ಅವ್ರನ್ನೆಲ್ಲ ನಾವು ನೆನೆಸ್ಕೋಬೇಕು, ಅವ್ರು ಯಾರು ಅಂತ. ಸುಮ್ಮನೆ ಹಾಗೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ, ಒಂದು ಪೇಜ್ ಇಂದ ಇನ್ನೊಂದು ಪೇಜ್ಗೆ ಹಾಗೆ ತಿರುವಾಕ್ದಂಗೆ ಅವರ ಒಂದು ಸಾಧನೆ ತಿರುವಾಕುವಂಥದ್ದಲ್ಲ, ಅದು ಯಾವಾಗ್ಲೂ ಶಾಶ್ವತ ಆಗಿರೋದು. ಅದನ್ನೆಲ್ಲ ನಾವು ಮಾಡ್ಕೋಬೇಕಾಗಿದೆ. ಆಮೇಲೆ ನಾವು ಮಾಡೋದೇ ಒಂದು ಕಾರಣಕ್ಕೋಸ್ಕರ ಹೆಸರು ಮಾಡ್ಬೇಕು ಅಂತ. ಹೆಸರು ಮಾಡಿದಾಗ ಅದನ್ನು ಉಳಿಸ್ಕೊಂಡು ಹೋಗೋದು ಸಮಾಜದಲ್ಲಿ ಒಬ್ಬರಾಗಿರುವಂತ ನಮ್ಮೆಲ್ಲರೂ ಒಂದು ಕರ್ತವ್ಯ ಅನ್ನೋದು ನನ್ನ ಮಾತು. ಇವತ್ತು ಮೂವತ್ತ ನಾಲ್ಕರಲ್ಲಿ ಮೂವತ್ನಾಲ್ಕರಲ್ಲಿ ಶುರುವಾದಂತ ಒಂದು ಸಿನಿಮಾನ ಮತ್ತೆ ನಾವು ಅದನ್ನ, ಅದು ಯಾವುದೇ ಕಾರಣಕ್ಕೂ ಸಾಯಬಾರ್ದು, ಅದು ದಾಖಲಾತಿ ಆಗ್ಬೇಕು ಅಂತ ಇವತ್ತು ಸಂಜೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಕೊಂಡಿದೀವಿ ಸರ್. ಅದರ ವಿಶೇಷತೆಗಳನ್ನ ಇವತ್ತು ಸಂಜೆ ಹೇಳ್ತೀವಿ, ಏನ್ ಮಾಡ್ತಾ ಇದೀವಿ ಅಂತ. ಪಿ ಶೇಷಾದ್ರಿ ಅವರ ಸಾರಥ್ಯ ಸಾರಥ್ಯದಲ್ಲಿ ಒಂದು ನಿಜವಾದ ಒಂದು ಎಪಿಕ್, ನಿಜವಾದ ಒಂದು ಹಿಸ್ಟಾರಿಕಲ್ ಮೊಮೆಂಟ್ ಅನ್ನ ಇವತ್ತು ಸಂಜೆ ನಾವು ಕ್ರಿಯೇಟ್ ಮಾಡ್ಬೇಕು, ಅದ್ರ ಬಗ್ಗೆ ಅನೌನ್ಸ್ ಮಾಡ್ಬೇಕು ಅಂತ ಸಂಜೆಗೆ ನಾವು ತಾವೆಲ್ಲರನ್ನು ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಸೆಂಚುರಿ ಕ್ಲಬ್ ಬನ್ನಿ. ಈ ನಿಟ್ಟಿನಲ್ಲಿ ಏನಕ್ಕೆ ಅಂದ್ರೆ ಸತಿ ಸುಲೋಚನಾ ಸಾಯಬಾರ್ದು. ಸತಿ ಸುಲೋಚನಾ ಬರೀ ಮೂರನೇ ತಾರೀಕಿಗೆ ಮಾತ್ರ ಸೀಮಿತ ಆಗಿರ್ಬಾರ್ದು. ಮಾರ್ಚ್ ಮೂರು ಬಂದಾಗ ಇದು ವಿಶ್ವ ಕನ್ನಡ ಸಿನಿಮಾ ದಿನಾಚರಣೆ ಅಂತ ಮಾತ್ರ ಅಲ್ಲಿಗೆ ಮುಕ್ತಾಯ ಆಗ್ಬಾರ್ದು. ಅದು ಪರ್ಮನೆಂಟ್ ಡಾಕ್ಯುಮೆಂಟ್ ಆಗ್ಬೇಕು. ಅದು ಪರ್ಮನೆಂಟ್ ಆಗಿ ಯಾವಾಗ ಬೇಕಾದ್ರೂ, ಇವಾಗ ಡಿಜಿಟಲ್ ಮೀಡಿಯಾ ಹಲವಾರು ವಿಚಾರಗಳಲ್ಲಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ಇರುವಂತಹ ಇವಾಗಿನ ಒಂದು ಟೆಕ್ನಾಲಜಿ ಏನಿದೆ ಇದನ್ನ ಇಟ್ಕೊಂಡು, ಇದನ್ನ ಬೆಳೆಸ್ಕೊಂಡು ಮತ್ತೆ ಬಳಸ್ಕೊಂಡು ನಾವು ಖಂಡಿತವಾಗ್ಲೂ ನಮ್ಮ ಹಿರಿಯರಿಗೆ, ಹಲವಾರು ಸಾಧನೆ ಮಾಡಿರುವಂತಹ ಎಂತೆಂಥ ದಿಗ್ಗಜರಿಗೆ ನಾವು thank you ಅಂತ ಹೇಳಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಇದೇ ಒಂದು ಸಿನಿಮಾ ಇಂಡಸ್ಟ್ರಿಲಿ ಊಟ ಮಾಡ್ತಾ ಇರೋದು ನಾವು, ಇದೇ ಒಂದು ಸಿನಿಮಾ ಇಂಡಸ್ಟ್ರಿಲಿ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರೋದು, ಎಲ್ಲದನ್ನೂ ಮಾಡ್ತಿರೋದು. ಬಿಕ್ ಯಾಕಂದ್ರೆ ನಾವು ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟು ಅವ್ರು ನಮಗೆ ಶಬಾಷ್ ಅಂದ್ರೆ ನಮ್ಮ ಮನೇಲಿ ಊಟ ಸಿಗೋದು. ಸೊ ಈ ಈ ಒಂದು ಚಿತ್ರರಂಗದಲ್ಲಿ ಊಟ ತಿಂತಾ ಇರೋದ್ರಿಂದ ಇದಕ್ಕೆ ನಾವೇನಾದ್ರೂ ವಾಪಸ್ ಕೊಡ್ಬೇಕು, ಆ ಅನ್ನಕ್ಕೆ ನಾವು ನಿಯತ್ತಾಗಿರ್ಬೇಕು ಅಂದ್ರೆ ನಾವು ನಮ್ಮ ಹಿರಿಯರನ್ನ ನಾವು ಮರಿಬಾರ್ದು. ಇದು ನನ್ನ ಒಂದು ಪರ್ಸನಲ್ ಇದು, ನಾನು ಯಾವುದೇ ಇಂಡಿವಿಜುವಲ್ ಆಗಿ ನಾನು ಹೇಳ್ತಾ, ನನ್ನ ಇಂಡಿವಿಜುವಲ್ ಒಪಿನಿಯನ್ ಇದು. ಬಟ್ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕನ್ನ ಕನ್ನಡ ಭಾಷೆ ಆಗಿರ್ಬೋದು, ಕನ್ನಡ ಸಿನಿಮಾ ಆಗಿರ್ಬೋದು, ತುಂಬಾ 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 ಏನಂತಾರೆ ಒಂದೊಂದು it's is very rich in culture, it's very rich in language. ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿ ಪ್ರತಿ ಇಪ್ಪತ್ತು ಕಿಲೋಮೀಟರ್ ಅಥವಾ ಮೂವತ್ತು ಕಿಲೋಮೀಟರ್ಗೆ ಭಾಷೆಯ ಒಂದು ಶೈಲಿ ಬದಲಾಗುತ್ತೆ ಅಂದ್ರೆ ಅದು ಕೇವಲ ಕನ್ನಡದಲ್ಲಿ ಮಾತ್ರ. ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಮ್ಗೆ ನಾಲ್ಕೈದು ರೀತಿ ಸಿಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಹುಬ್ಳಿ, ಸಿರ್ಸಿ, ಅಲ್ಲಿ ಇಲ್ಲಿ ಇಲ್ಲಿ ಮಂಗಳೂರಿಗೆ ಬಂದ್ರೆ ಅಲ್ಲಿ ಕಾರವಾರ, ಈ ಪ್ರತಿ ಒಂದು ಹಂತದಲ್ಲೂ ಒಂದು ಮಾತಾಡುವಂತ ಒಂದು ಶೈಲಿ ಚೇಂಜ್ ಆಗುತ್ತೆ. That is the beauty of our language. Kannada cinema ಅಷ್ಟು ಮಟ್ಟಕ್ಕೆ ಮೆರೆದಿದೆ, ಇನ್ನಷ್ಟು ಮೆರಿಬೇಕು, ಇನ್ನಷ್ಟು ಮೆರಿಬೇಕು ಅನ್ನೋದೇ ನಮ್ಮ ಆಸೆ. ಯಾಕಂದ್ರೆ ಇವತ್ತು ನಾವು ನಮ್ಮ ಹಿರಿಯರಿಗೆ thanks ಹೇಳ್ತಾ ಮುಂದಿನವ್ರಿಗೆ ಒಂದು ಪಾಠವನ್ನ ಕಲಿಸ್ತಾ ನಾವು ಇದರಲ್ಲಿ ನಡ್ಕೊಂಡು ಹೋಗೋದು ಬಹಳ ಮುಖ್ಯವಾಗಿದೆ. ಇವತ್ತು ಈ ಒಂದು ಸಿನಿಮಾ ಸತಿ ಸುಲೋಚನದ ಒಂದು ಮಹತ್ತರವಾದಂತಹ ಒಂದು ಸಾಧನೆಯನ್ನ ಎಲ್ಲೆಲ್ಲರೂ ಮಾತಾಡ್ತಾ ಇರೋದು ನಂಗೆ ಬಹಳ ಖುಷಿ ಆಗ್ತಿದೆ. ಅಂಡ್ ನನ್ನ ಏಳೇಳು ಜನ್ಮದ ಪುಣ್ಯ ನಾನೇ ನೀವು ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿರೋದು. ನನ್ನ ಸಾಧನೆ ಏನೂ ಇಲ್ಲ, ನನ್ನ ಸಾಧನೆ ಇಲ್ಲಿ ಬಂದು ಕೂತ್ಕೊಂಡಿರೋದು, ಇಂಥ ದೊಡ್ಡವ್ರ ಮಧ್ಯೆ ನಾನು ಕೂತ್ಕೊಂಡಿರೋದು ಒಂದೇ ಸಾಧನೆ ಏನು, ನಾನು ಅವ್ರ ಮೊಮ್ಮಗ ಅಂತ. ಆದ್ರೆ ಅವರ ಸಾಧನೆ ಶಾಶ್ವತವಾಗಿ ಉಳಿಬೇಕು ಅನ್ನೋದು ನನ್ನ ಒಂದು ಆಸೆ. ಧನ್ಯವಾದಗಳು.